ಹುಣಸೆ ಹಣ್ಣಿನ ಚಟ್ನಿ ಸಿಹಿಯಾಗಿ ಮತ್ತು ಹುಳಿಯಾಗಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರತ್ತೆ. ಮತ್ತು ಇದನ್ನು ಆರಾಮಾಗಿ ಮನೆಯಲ್ಲಿ ಮಾಡ್ಕೋಬೋದು ನಾವು. ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಾವು ಚಾಟ್ಸ್ ಮತ್ತು ಬೇಲ್, ದಹಿ ವಡ ಇದೆಲ್ಲ ಮಾಡಿದಾಗ ನಾವು ಅದಕ್ಕೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಈ ಥರ ಯಾವಾಗ್ಲೂ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ, ಬೇಕೆಂದಾಗ ಯೂಸ್ ಮಾಡ್ಕೋಬೋದಲ್ಲ. ಮತ್ತು ಸ್ಟೋರಿಂದ ತಂದರೆ ಅದಕ್ಕೆ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ ಅಂತ ಹೇಳಿಬಿಟ್ಟು ಮನೇಲಿ ಆರಾಮಾಗಿ ಮಾಡಿಕೊಂಡ್ರೆ ಸಂಜೆ ಚಾಟ್ಸ್ ಏನಾದರೂ ಕೇಳಿದ್ರೆ, ಗೆಸ್ಟ್ ಬಂದರೆ ಬೇಗ ಮಾಡಿಕೊಡ್ಬೋದಲ್ಲ ಚಾಟ್ಸ್ ಐಟಮ್ಸ್ ಎಲ್ಲ. ಹಾಯ್, ನಾನು ಅದಕ್ಕಾಗಿ ಇವತ್ತು ಒಂದು ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಹುಣಸೆ ಹಣ್ಣನ್ನು ಒಂದು 2 ಸರಿ 3 ಸರಿ ಚೆನ್ನಾಗಿ ತೊಳ್ಕೊಳ್ತೀನಿ. ಬೀಜ ಮತ್ತು ನಾರು ಏನೂ ಇರಲಿಲ್ಲ ಹುಣಸೆಹಣ್ಣು, ನಾವು ಬೆಳೆದಿರೋ ಹುಣಸೆ ಹಣ್ಣಿದು. ನಂತರ ಅದಕ್ಕೆ ಬಿಸಿ ನೀರು ಹಾಕಿಬಿಟ್ಟು ಒಂದು ಪಾತ್ರೆಯಲ್ಲಿ ಹುಣಸೆಹಣ್ಣಿಟ್ಟು ಬಿಸಿ ನೀರು ಹಾಕಿ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡಬೇಕು. ಇಟ್ಟಾದಮೇಲೆ ಫುಲ್ ಅದು ರಸ ಬಿಟ್ಕೊಂಡಿರುತ್ತೆ ಮತ್ತು ಹುಣಸೆ ಇರುತ್ತಲ್ಲ, ಹುಣಸೆಹಣ್ಣು ಇರುತ್ತಲ್ಲ, ಸಾಫ್ಟಾಗಿರುತ್ತೆ ಅದು. ಮತ್ತು ಅದನ್ನು ಕುದಿಯೋದಕ್ಕೆ ಸ್ಟವ್ ಮೇಲೆ ಇಡಬೇಕು. ಬಾಯ್ಲ್ ಮಾಡ್ತಾ ಇದ್ದರೆ ಇನ್ನು ಸ್ವಲ್ಪ ಸಾಫ್ಟ್ ಆಗುತ್ತೆ ಆ ಹುಣಸೆ ಹಣ್ಣು. ಇನ್ನು ಸ್ವಲ್ಪ ಸಾಫ್ಟ್ ಆಗ್ತಾ ನೋಡಿ, ಸಾಫ್ಟ್ ಆಗಿದೆ ಹುಣಸೆಹಣ್ಣು, ನೀಟಾಗಿ ಸಾಫ್ಟಾಗಿ ಬಾಯ್ಲ್ ಆಗಿದೆ. ನಂತರ ಇದಕ್ಕೆ ಖರ್ಜೂರ ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ಬೀಜ ತೆಗೆದಿರೋ ಖರ್ಜೂರ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು 5 ನಿಮಿಷ ಮತ್ತೆ ಹಾಗೆ ಬಾಯ್ಲ್ ಮಾಡ್ಕೋಬೇಕು ಖರ್ಜೂರ ಸೇರಿಸಿದ ನಂತರ. ಮತ್ತು ಫ್ಲೇಮಿಂದ ಕೆಳಗಡೆ ಇಳಿಸ್ಬಿಟ್ಟು ಮತ್ತು ಲಿಡ್ ಕ್ಲೋಸ್ ಮಾಡಿ ಇಡಬೇಕು. ತಣ್ಣಗಾಗಬೇಕದು. ತಣ್ಣಗಾಗೋವರೆಗೂ ಇಟ್ಬಿಟ್ಟು ಅದನ್ನು ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಚೆನ್ನಾಗಿ ಬೆಂದಿರೋದ್ರಿಂದ 2 ನಿಮಿಷಕ್ಕೆ ಅದು ಗ್ರೈಂಡ್ ಮಾಡ್ಕೋಬಹುದು ನಾವು. ಪೇಸ್ಟ್ ಮಾಡಿಕೊಂಡು ಅದನ್ನು ಸೋಸ್ಕೋಬೇಕು. ಯಾಕಂದರೆ ಏನೇ ಆಗಲಿ ಅದು ಹುಣಸೆಹಣ್ಣಿನ ಸಿಪ್ಪೆ ಉಳಿದಿರುತ್ತೆ ಅದರಲ್ಲಿ. ಸೊ ಹಾಗಾಗಿ ಹಾಗೆ ಯೂಸ್ ಮಾಡೋಕ್ಕೆ, ಸ್ಟೋರ್ ಮಾಡೋಕ್ಕೆಲ್ಲ ಸರಿಯಾಗಲ್ಲ ಅದು. ಸೊ ಹಾಗೇ ಅದನ್ನು ಸೋಸ್ಕೋಬೇಕು. ಮಿಕ್ಸಿ ತೊಳೆದಿರೋ ನೀರು ಕೂಡ ಹಾಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ ನಾನು. ನೀಟಾಗಿ ಸೋಸಿದ ನಂತರ ಅದನ್ನು ಮತ್ತೆ ಬಾಯ್ಲ್ ಮಾಡೋಕ್ಕೆ ನೋಡಿ ಹೀಗೆ ಬಂದಿದೆ ಹುಣಸೆ ಹಣ್ಣಿನ ಸಿಪ್ಪೆ. ಬಾಯ್ಲ್ ಮಾಡೋಕ್ಕೆ ಇಟ್ಬಿಟ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಮತ್ತು ಮಾಮೂಲಿ ಊಟಕ್ಕೆ ಉಪಯೋಗಿಸ್ತೀವಲ್ಲ ಆ ಉಪ್ಪು, ಮತ್ತು ಬ್ಲ್ಯಾಕ್ ಸಾಲ್ಟ್, ಮತ್ತು ಅಚ್ಚ ಖಾರದ ಪುಡಿ, ಜೀರಿಗೆ ಪುಡಿ, ಸೋಂಪು ಕಾಳಿನ ಪುಡಿ ಎಲ್ಲ ಯೂಸ್ ಮಾಡ್ತಾಯಿದ್ದೀನಿ ನಾನು. ಮತ್ತು ಶುಂಠಿ ಪುಡಿನೂ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು 2 ನಿಮಿಷ ಹಾಗೆ ಲೋ ಫ್ಲೇಮಲ್ಲಿ ಬಾಯ್ಲ್ ಮಾಡ್ಕೋಬೇಕು. ಬಾಯ್ಲ್ ಮಾಡ್ಕೊಂಡ ನಂತರ ನೋಡಿ, ಈ ಥಿಕ್ನೆಸ್ ಬರಬೇಕದು. ಸ್ಪೂನ್ಗೆ ಅಂಟ್ಕೊಳ್ತಾ ಇದೆಯಲ್ಲ, ಆ ಥಿಕ್ನೆಸ್ಗೆ ಅದು ಬಂದಾಗ ಕರೆಕ್ಟಾಗಿ ಆಗಿದೆ ಅಂತ ಹೇಳಿಬಿಟ್ಟು ಅದು. ನಂತರ ಇದಕ್ಕೆ ನಾನು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಏನಿಲ್ಲ, ಸಿಂಪಲ್ ಒಗ್ಗರಣೆ, ಜೀರಿಗೆ ಮತ್ತು ಇಂಗು ಒಗ್ಗರಣೆ ಹಾಕ್ಕೊಳ್ಬೇಕು. ಹಾಕ್ಕೊಂಡ ನಂತರ ಅದನ್ನು ತಣ್ಣಗಾದ ನಂತರ ಒಂದು ಗಾಜಿನ ಬಾಟಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನೀವು ಯಾವಾಗ ಬೇಕಾದ್ರೂ ಚಾಟ್ ಜೊತೆ ಇದನ್ನು ಎಂಜಾಯ್ ಮಾಡ್ಬೋದು. ಈ ನನ್ನ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಮತ್ತೊಂದು ವಿಡಿಯೋ ಜೊತೆ ನಾಳೆ ಈ ಹುಣಸೆ ಇದನ್ನು ಚಟ್ನಿ ಯೂಸ್ ಮಾಡಿಕೊಂಡು ಒಂದು ಚಾಟ್ ಮಾಡ್ತೀನಿ, ಮತ್ತೆ ಸಿಗ್ತೀನಿ. ಬಾಯ್.